ತುಮಕೂರಿನಲ್ಲಿ ಪಾವಗಡದ ಜನರಿಗೆ ಕೃತಜ್ಞತೆ ಸಲ್ಲಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್. ಸೋಮವಾರ ಮಧ್ಯಾಹ್ನ 3 ಗಂಟೆಯ ಸಮಯದಲ್ಲಿ ತುಮಕೂರು ನಗರದಲ್ಲಿ ಜಿಲ್ಲೆಯಲ್ಲಿ ಸುಮಾರು 600 ಕೋಟಿಗೂ ಅಧಿಕ ವೆಚ್ಚದ ಕಾಮಗಾರಿಗಳಿಗೆ ಶಿಲಾನ್ಯಾಸ ನೆರವೇರಿಸಿ, ಅನೇಕ ಕಟ್ಟಡಗಳನ್ನು ಉದ್ಘಾಟನೆ ಮಾಡಿ, ಸರ್ಕಾರದ ವಿವಿಧ ಸವಲತ್ತುಗಳನ್ನು ಫಲಾನುಭವಿಗಳಿಗೆ ವಿತರಿಸಿ ಬಳಿಕ ಮಾತನಾಡಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು, ಪಾವಗಡ ದೇಶಕ್ಕೆ ಒಂದು ಮಾದರಿಯಾಗಿದೆ. ಪಾವಗಡ ಮಹಾಜನತೆ ಕೊಟ್ಟ ಸಹಕಾರ ಎಂದೆಂದಿಗೂ ಮರೆಯಲು ಸಾಧ್ಯವಿಲ್ಲ. ಸರ್ಕಾರ ರಚನೆಯಾದ ಬಳಿಕ ಪಾವಗಡಕ್ಕೆ ನಾನು ಮತ್ತು ಜಾರ್ಜ್ ಅವರು ತೆರಳಿದ್ದೆವು. ಅಲ್ಲಿನ ಜನರು ಬಂದು, ಸ್ವಾಮಿ, ನೀವು ನಮ್ಮ ಭಾಗದ 13,000 ಎಕರೆಯನ್ನು ತೆಗೆದುಕೊಂಡು ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡಿ ಪಾವಗಡಕ್ಕೆ ಅಭಿವೃದ್ಧಿಯ ಮಾದರಿಯನ್ನು ತಂದಿದ್ದೀರಾ. ತಾಲೂಕಿನಲ್ಲಿ ಇನ್ನೂ 10,000 ಎಕರೆ ಭೂಮಿಯನ್ನು ನೀಡಲು ಸಿದ್ಧರಿದ್ದೇವೆ. ಇನ್ನೂ ವಿದ್ಯುತ್ ಶಕ್ತಿಯನ್ನ ತಯಾರು ಮಾಡಿ ಎಂದು ಮುಂದೆ ಬಂದಿದ್ದಾರೆ. ಈಗಾಗಲೇ ಇಂಜಿನಿಯರ್ಗಳ ಜೊತೆ ಚರ್ಚೆ ನಡೆಸಿದ್ದೇನೆ. ಮುಂದಕ್ಕೆ 10,000 ಎಕರೆ ಪ್ರದೇಶವನ್ನ ರೈತರಿಂದ ತೆಗೆದುಕೊಂಡು 2,000 ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸಲು ಕರ್ನಾಟಕ ಸರ್ಕಾರ ಬದ್ಧವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಅನೇಕ ಸಚಿವರುಗಳು ಹಾಗೂ ಅಧಿಕಾರಿಗಳು ಹಾಜರಿದ್ದರು.
ದೇಶಕ್ಕೆ ಒಂದು ದೊಡ್ಡ ಮಾದರಿ. ಆ ಪಾವಗಡದ ಮಹಾಜನತೆ ಕೊಟ್ಟಂತ ಸಹಕಾರ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಜಾರ್ಜ್ ಅವರು ಹೋಗಿದ್ದು ನಮ್ಮ ಸರ್ಕಾರ ಬಂದ ಮೇಲೆ, ವೆಂಕಟೇಶ್ ಶಾಸಕರು ಕೂಡ ಇದ್ರು. ಅಲ್ಲಿ ರೈತರು ಬಂದು, ಸ್ವಾಮಿ, ನೀವು 13,500 ಎಕರೆ ನೀವು ತೆಗೆದುಕೊಂಡು ಈ ಪಾರ್ಕ್ ಮಾಡಿ ನಮ್ಮ ಬದುಕು, ನಮ್ಮ ಎಲ್ಲ ಪಾವಗಡಕ್ಕೆ ಒಂದು ದೊಡ್ಡ ಬದಲಾವಣೆ ಅಂತಂದ್ರಿ. ಇನ್ನ 10,000 ಎಕರೆ ನಾವು ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ, ಇನ್ನ ನೀವು ವಿದ್ಯುತ್ ಶಕ್ತಿ ತಯಾರು ಮಾಡಿ ಅಂತ ಮುಂದೆ ಬಂದ್ರು. ಈಗ ತಾನೇ ನಾನು ಇಂಜಿನಿಯರ್ಸ್ ಹತ್ರ ಮಾತಾಡ್ತಾ ಇದ್ದೆ. ಮುಂದಕ್ಕೆ ಇನ್ನ 10,000 ಎಕರೆಯನ್ನ ರೈತರ ಹತ್ರ ತೆಗೆದುಕೊಂಡು ಅದೇ ಮಾದರಿಯಲ್ಲಿ ಇನ್ನ 2,000 ಎಕರೆ, 2,000 ಮೆಗಾವ್ಯಾಟ್ ಅನ್ನ ತಯಾರು ಮಾಡುವಂತ ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರ ರೂಪಿಸ್ತಾ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೆ. ದೇಶಕ್ಕೆ ಒಂದು ದೊಡ್ಡ ಮಾದರಿ. ಆ ಪಾವಗಡದ ಮಹಾಜನತೆ ಕೊಟ್ಟಂತ ಸಹಕಾರ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಜಾರ್ಜ್ ಅವರು ಹೋಗಿದ್ದು ನಮ್ಮ ಸರ್ಕಾರ ಬಂದ ಮೇಲೆ, ವೆಂಕಟೇಶ್ ಶಾಸಕರು ಕೂಡ ಇದ್ರು. ಅಲ್ಲಿ ರೈತರು ಬಂದು, ಸ್ವಾಮಿ, ನೀವು 13,500 ಎಕರೆ ನೀವು ತೆಗೆದುಕೊಂಡು ಈ ಪಾರ್ಕ್ ಮಾಡಿ ನಮ್ಮ ಬದುಕು, ನಮ್ಮ ಎಲ್ಲ ಪಾವಗಡಕ್ಕೆ ಒಂದು ದೊಡ್ಡ ಬದಲಾವಣೆ ಅಂತಂದ್ರಿ. ಇನ್ನ 10,000 ಎಕರೆ ನಾವು ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ, ಇನ್ನ ನೀವು ವಿದ್ಯುತ್ ಶಕ್ತಿ ತಯಾರು ಮಾಡಿ ಅಂತ ಮುಂದೆ ಬಂದ್ರು. ಈಗ ತಾನೇ ನಾನು ಇಂಜಿನಿಯರ್ಸ್ ಹತ್ರ ಮಾತಾಡ್ತಾ ಇದ್ದೆ. ಮುಂದಕ್ಕೆ ಇನ್ನ 10,000 ಎಕರೆಯನ್ನ ರೈತರ ಹತ್ರ ತೆಗೆದುಕೊಂಡು ಅದೇ ಮಾದರಿಯಲ್ಲಿ ಇನ್ನ 2,000 ಎಕರೆ, 2,000 ಮೆಗಾವ್ಯಾಟ್ ಅನ್ನ ತಯಾರು ಮಾಡುವಂತ ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರ ರೂಪಿಸ್ತಾ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೆ.